ಮಮ್ಮಿ, ಏನು ಕಾರ್ಟೂನ್ ವಿಡಿಯೋ ಮಾಡೋದು ಮುಗೀತಾ?
ಓಮ. ಕಾರ್ಟೂನ್ ವಿಡಿಯೋ ಮಾಡೋದು ಮುಗೀತು ನೋಡಿ ಸಾನಿಯ. ಟೈಮ್ ಹನ್ನೆರಡು ಗಂಟೆ ಆತು ಈಗ.
ಟೈಮ್ ಈಗ ಹೌದು.
ಇನ್ನು ಆರು ನಿಮಿಷ ಕಡಿಮೆ ಐತೆ ಹನ್ನೆರಡಕ್ಕೆ. ನಾವು ಹತ್ತು ಗಂಟೆ ಮಟ್ಟ ಅಲ್ಲಿ ಕುತ್ಕೊಂಡು ಬಾಬಾರ್ ಮನ್ಯಾಗ ಮಕನ ಮಾಡಿ ಬಂದ್ವಿ. ಎಲ್ಲ ಬೆಂಡ್ ಕಟ್ ಮಾಡಿ ಅವ್ನ ಅಂಟಿಸಿ ಇದನ್ನ ಮಾಡಿ ಬಂದ್ವಿ. ಬಂದ ಮೇಲೆ ಊಟ ಮಾಡಿ ಮತ್ತು ಕಾರ್ಟೂನ್ ವಿಡಿಯೋ ಮಾಡಿದ್ವಿ. ಈಗ ಸೇವ್ ಇಟ್ಟಾರ ಪಪ್ಪ. ಈಗ ನಾವು ಮಕ್ಕಳ ಮಠ ಅಂದ್ರೆ ಮತ್ತೆ ಈಗ ಹನ್ನೆರಡುವರೆ ಆಗತ್ತೆ, ಅದು ಸೇವ್ ಆಗ್ಬೇಕಲ್ಲೇನ.
ನಮ್ದು ಡೈಲಿ ಕೆಲಸ ಚಿರೋದೆ.
ಹೌದ್ರಿ.
ಹ್ಞೂ.
ಹ್ಞೂ ರೀ.
ಹಾಂ.
ಇನ್ನೊಂದ್ರಿಪ್ಪ, ನಾವು ಇವತ್ತು ಕಮೆಂಟ್ ಎಲ್ಲ ಓದ್ಕೊಂತ ಬಂದೆ ರೀ ನಾನು. ಸಾನಿಯಾನು ಓದಿದ್ಲ ರೀ ಈಗ.
ಏನು ಕಮೆಂಟ್?
ಒಬ್ರು, ಅವ್ರ ಹೆಸರು ಏನು ಸಾನಿಯಾ?
ಹಾಂ.
ಅವ್ರ ಹೆಸರು ಪಂಪಾವತಿ ಪ್ರವೀಣ್ ಅಂತ ಹೇಳಿರಿ.
ಹ್ಞೂ.
ಅವ್ರು ಏನು ಕಳ್ಸ್ಯಾರಪ್ಪ ಅಂತಂದು ಹೇಳಿದ್ರು ಫಸ್ಟ್ ಕಮೆಂಟ್, ಮತ್ತು ಈಗ ಬಾಬರ್ ಮನೆ ಮತ್ತು ಚಾಚೇರ್ ಮನೆ ಅದೇನು ಬಾಡಿಗೆ ಮನೆ ಏನೋ ಸ್ವಂತ ಮನೆ ಅಂತೇಳಿ ನಮ್ಗೆ ಫಸ್ಟ್ ಅವರು ಕಮೆಂಟ್ ಕಳ್ಸ್ಯಾರ್ರಿ.
ಹ್ಞೂ.
ಅವ್ರಿಗೆ ಹೊಳ್ಳಿ ರಿಪ್ಲೈ ಯಾರು ಮಾಡ್ಯಾರೋ ಗೊತ್ತಿಲ್ರಿ. ಅವ್ರು ಏನಂತ ಕಳ್ಸ್ಯಾರಪ್ಪ ಅವ್ರಿಗೆ ಅಂತ ಹೇಳಿದ್ರೆ, ಅವ್ರದ್ದು ಸ್ವಂತರ ಇರಲಿ ಬಾಡಿಗೆ ಮನೆನಾರ ಇರಲಿ, ನೀವು ಕಟ್ತೀರೇನು ಬಾಡಿಗೆನ ಅಂತಂದು ಅವ್ರಿಗೆ ಕೇಳ್ಯಾರ್ರಿ ಅವ್ರು.
ಹ್ಞೂ.
ಅವ್ರು ಮತ್ತೆ ಪಂಪಾವತಿ ಪ್ರವೀಣರಿಗೆ ಏನ ಇಲ್ಲ ಏನು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗೈತಪ್ಪ ಅಂತಂದು ಹೇಳಿದ್ರೆ, ಅವ್ರಿಗೆ ಹೊಳ್ಳಿ ರಿಪ್ಲೈ ನಾವು ಕಳ್ಸಿ ಅಂತ ಮಾಡ್ಬಿಟ್ಟಾರ ಅವ್ರಿ.
ಅವ್ರು ತಿಳ್ಕೊಂಡಾರ ಹಂಗ.
ಅವ್ರು ಹಂಗೆ ತಿಳ್ಕೊಂಡಾರೆ.
ಹ್ಞೂ.
ಅವ್ರು ತಿಳ್ಕೊಂಡ ಮತ್ತೆ ನಮಗೆ ಏನು ಕಳ್ಸ್ಯಾರ ಗೊತ್ತೇನ್ರಿ ಅವ್ರು? ಏನ್ರಿ ನಾವು ಹಂಗ ಸುಮ್ಮನೆ ಕೇಳಿದೆ ರೀ ನಾನು, ನೀವು ಇಷ್ಟು ಸಿಟ್ಟು ತಿಳ್ಕೊಂತೀರಂತ ನಮಗೆ ಗೊತ್ತಿಲ್ರಿ, ನೀವೆಲ್ಲರೂ ಚಲೋ ಇರ್ತೀರಿ, ಎಲ್ಲರೂ ಒಂದ ಹತ್ರ ಇರ್ತೀರ ಅಂತೇಳಿ ನಾನು ಸ್ವಂತ ಮನೆ ಏನು ಬಾಡಿಗೆ ಮನೆ ಅಂತೇಳಿ ನಿಮಗೆ ಕೇಳಿದ್ರೆ ನೀವು ಸಿಟ್ಟಿಗೆದ್ದು ನನಗೆ ಹಂಗೆ ಮಾಡಿರಲ್ರಿ ಅಂತಂದು ಅವ್ರು ನಮ್ಮ ಮೇಲೆ ಅಪಾರ್ಥ ತಿಳ್ಕೊಂಬಿಟ್ಟಾರೆ. ತಿಳ್ಕೊಂಡು ನಾನು ನಿಮ್ಮ ವಿಡಿಯೋ ದಿನಾನು ನೋಡ್ತಿದ್ದೆ ಮತ್ತು ಒಂದು ಮೂವತ್ತು ಮಂದಿಗೆ ನಾ ಹೇಳಿದ್ದೆ ಸಬ್ಸ್ಕ್ರೈಬ್ ಮಾಡು ಅಂತಂದು ಹೇಳಿ, ನೀವು ಇಷ್ಟು ಚಲೋ ಅದಾರ ಅಂತಂದು ಮಾಡಿದ್ದೆ ನಾನು, ನೀವು ಇಷ್ಟು ಸಿಟ್ಟು ತಿಳ್ಕೊಂಡಿರಂದ್ರೆ ನಿಮ್ಮ ಚಾನಲಿಗೆ ನಾವು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂತೀವಿ ನೋಡಂತಾನ ಮತ್ತೆ ಹೊಳ್ಳಿ ಕಳ್ಸ್ಯಾರ ನಮಗೆ.
ಈ ಅವ್ರಿಗೆ ಏನಾಗತ್ತಪ್ಪ ಅಂದ್ರೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ.
ಹ್ಞೂ
ಅವ್ರು ಕೇಳಿದ್ ನಮಗೆ, ಅದ್ರ ಉತ್ತರ ಕೊಟ್ಟಿದ್ದು ಬೇರೆದವ್ರ.
ಹ್ಞೂ ಹ್ಞೂ
ಅದ್ರ ಅದಕ್ಕೆ ರಿಪ್ಲೈ ಬೇರೆದವ್ರು ಮಾಡ್ರ ಅಂದ್ರೆ ಅವರು ಏನು ಅವರು ಏನು ಇದು ಮಾಡಿಲ್ಲ, ಜಸ್ಟ್ ಹಂಗೆ ಒಂದು ಮಸ್ತಿಗೆ ಮಾಡ್ರವ್ರೆ.
ಬ್ಯಾರೆದ. ಹ್ಞೂ ಹಾಂ ರೀ. ಯಾಕಂದ್ರ ನಾವೇನಾರ ಹೊಳ್ಳಿ ರಿಪ್ಲೈ ಯಾರಿಗಾದ್ರೂ ಒಟ್ಟು ನಾವು ಕಮೆಂಟಿಗೆ ರಿಪ್ಲೈ ಮಾಡ್ಲಿ, ಅಲ್ಲಿ ನಮ್ಮ ಚಾನಲ್ ಹೆಸರು ನಮ್ಮ ಫೋಟೋ ಬರ್ತೈತ್ರಿ.
ಹೌದು.
ಅವ್ರು ಅದನ್ನು ನೋಡಿಲ್ಲ, ಅವ್ರು ಬ್ಯಾರೆ ಯಾರೋ ಕಮೆಂಟ್ ಮಾಡಿದ್ದನ್ನ ಅದನ್ನ ನಾವ ಮಾಡೀವಿ ಅಂತಂದು ಹೇಳಿ.
ಬರ್ತೈತಿ.
ಮತ್ತು ಅವ್ರು ಟೀಚರ್ ಅಂತ.
ಆಮ್ಯಾಗ ನಾನು ನಿಮ್ ನೋಡ್ರಿ, ನಾನು ನಿಮಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾವು ಸಿಟ್ಟ ಯಾರ ಮ್ಯಾಗ ಹೋಗಿಲ್ರಿ. ಯಾಕಂತ ಹೇಳಿದ್ರೆ ನಮ್ಮ ಕಮೆಂಟ್ ಎಂತೆಂಥ ಕಮೆಂಟ್ ಬರ್ತಾವು, ಎಂತೆಂಥ ಕಮೆಂಟ್ ಬಂದಾವ ಅಂತ ಹೇಳಿದ್ರೆ ಅಲ್ಲ ಅಲ್ಲ, ಹಾಂ, ಭಾಳ ಪಶ್ಚಾತ್ತಾಪ ಪಟ್ಟೆವು ನಾವು.
ನಾವು ಒಂದ್ಸಲ ಕಮೆಂಟಿನ ಸಂಬಂಧ ನಾವು ಪಟ್ಟೆ ಇಲ್ಲಿ ಇಲ್ಲಿ ಬರಕ್ ಕಾರಣ ಕಮೆಂಟ.
ಆಮ್ಯಾಗ ಮೊನ್ನೆ ಮೊನ್ನೆ ನೋಡ, ಮೊನ್ನೆ ಸಾನ್ಯಾನ ಸಾನ್ಯಾನ ಬ್ಲಾಗಿಗೆ ಒಂದು ಮೆಸೇಜ್ ಮಾಡ್ರಿ. ಏನು ಮಾಡ್ರ ಗೊತ್ತೇನೆ?
ಏನಂತ್ರಿ?
ಮೊದಲ ನಿಮ್ಮ ನಿಮ್ಮ ಪಪ್ಪಾಗ ಡ್ರೆಸ್ ಕೊಡ್ಸ ಅಂತ ಹೇಳ್ಯಾರ. ಅಂದ್ರೆ ನಮ್ಮ ಪರಿಸ್ಥಿತಿ ಏನೈತಿ, ನನ್ನ ಕಡೆ ಇರೋದು ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಒಂದು ನಾಲ್ಕು ಪ್ಯಾಂಟ್ ಅದಾವು ಚಲೋವು, ಒಂದು ನಾಲ್ಕು ಶರ್ಟ್ ಅದಾವು.
ಹ್ಮ್
ನಂದು ಏನರ ಕಾರ್ಯಕ್ರಮ ಐತೆ, ಏನರ ಫಂಕ್ಷನ್ ಐತ್ರಿಪ್ಪ ಅಂತ ಹೇಳಿದ್ರೆ ನಾನು ಹೆಚ್ಚಾನ ಹೆಚ್ಚು ಹಾಕೊಳ್ಳೋದು ಅವನ.
ಹೌದ್ರಿ. ಹೌದು.
ಹೌದ್ರಿ.
ಹಿಂಗಾಗಿ
ಅವನ್ನ ನಾವು ಇಸ್ತ್ ಈಗೆಲ್ಲಾರು ಹೋಗಿ ಬರ್ತೀವ್ರಿ, ಅವ್ನ ಒಗಿತೀವ್ರಿ, ಮತ್ತ ಅವ್ನು ಹೊಸ ಬಟ್ಟೆ ಅಂತೇಳಿ ಮತ್ತೊಂದ್ ಚೀಲದೊಳಗೆ ಎತ್ತಿಡ್ತೀವ್ರಿ ನಾವು. ಎಲ್ಲಾರು ಹೊಂಟ್ರಪ್ಪ ಅಂತ ಹೇಳಿದ್ರೆ ಅವನ ಇಸ್ತ್ರಿ ಮಾಡ್ಸ್ಕೊಂಡ್ ಅವನ ಹಾಕೊಂತಾರ್ರಿ. ಮತ್ ನಮ್ಮ ಮಕ್ಳಿಗಾತ ಅಷ್ಟ ರೀ.
ಆಮ್ಯಾಗ ಆಮ್ಯಾಗ ಸ್ವಲ್ಪ ಮಂದಿ ಅಂತ ಸ್ವಲ್ಪ ಮಂದಿ ಹಿಂಗೆ ಅಂತಾರ, ಸ್ವಲ್ಪ ಮಂದಿ ಏನಂತಾರಪ್ಪ ಅಂತ ಹೇಳಿದ್ರೆ, ನಿಮ್ಮ ಕಡೆ ಎಲ್ಲ ಐತಿ, ನೀವು ಥರ ಥರದ ಅಡುಗೆ ಮಾಡ್ಕೊಂಡು ತಿಂತೀರಿ, ನೀವು ಹೆಂಗೆ ಬಡ್ರ ಅಂತ ಅಂತಾರೆ.
ಹ್ಮ್.
ಈಗ ನಮ್ಮ ಜೀವನ ನಮಗೆ ಗೊತ್ತೆ, ನಮ್ಮ ಪರಿಸ್ಥಿತಿ ಏನಂತೇಳಿ. ಮನುಷ್ಯ ಹೋಗ್ಲಿ ಬಿಡ, ಮನುಷ್ಯ ಹೆಂಗೆ ಇದ್ರು ಒಂದು ಮಾತಂತಾನೆ, ನಮ್ಗೆ ಅಂತಾನೆ, ಬೇಡ ಅಂತ ಎಲ್ಲರಿಗೂ ಅಂತಾನೆ.
ಹೌದೌದು. ಹ್ಮ್.
ನಮ್ಮ ಪರಿಸ್ಥಿತಿ ಏನಪ್ಪ ಅಂತೇಳಿ ಆ ದೇವ್ರಿಗೆ ಭಗವಂತ ಗೊತ್ತೈತಿ. ನಾವು ಹೆಂಗದೇವ ಅಂತೇಳಿ ದೇವ್ರಿಗೆ ಭಗವಂತ ಗೊತ್ತೈತಿ. ಇಷ್ಟಿದ್ರೆ ಸಾಕು.
ಹೌದ್ರಿ.
ಬ್ಯಾರೆದವ್ರ ಮಂದಿ ಹೆಂಗಪ್ಪ ಅಂತೇಳಿದ್ರೆ, ನೀವು ನಾವು ಹೆಂಗೆ ಇರಲಿ, ನಾವು ಒಳ್ಳೆಯರಿರಲಿ ಕೆಟ್ಟರಿರಲಿ, ಒಬ್ಬರಿಗೆ ಹೆಲ್ಪ್ ಮಾಡಲಿ ಒಬ್ಬರಿಗೆ ಹೆಲ್ಪ್ ಮಾಡ್ದಿರ್ಲಿ, ಹೆಲ್ಪ್ ಮಾಡಿದ್ರು ಒಂದು ಮಾತಂತಾರೆ, ಹೆಲ್ಪ್ ಮಾಡ್ಲಿಕ್ಕಂದ್ರೆ ಒಂದು ಮಾತಂತಾರೆ.
ಹೌದೌದ್ರಿ.
ಏನ ಅದಕ್ಕೆ ಅದು ಅಂತಾರಲ್ಲ, ನೀ ಅಂತೀಯಲ್ಲ, ಗಡಿಗೆ ಬಾಯಿ ಮುಚ್ಚಬೋದು, ಬಾಯಿ ಮಚ್ಚಕ್ಕೆ ಆಗಲ್ಲ ಅಂತೇಳಿ ಅಂತ ಕರೆಕ್ಟ್ ಐತಿ ಏನೇ.
ಮನುಷ್ಯರ ಬಾಯಿ ಮುಚ್ಚೋಕ್ ಆಗಂಗಿಲ್ಲ ಅಂತೇಳಿ. ಹಂಗಾಗಿ ನಾನು ಯಾಕಪ್ಪ ಈ ಕಮೆಂಟಿಗೆ ನಾನು ರಿಪ್ಲೈ ಮಾಡೋದು ಬಿಟ್ಟಿನಪ್ಪ ಅಂತ ಹೇಳಿದ್ರೆ, ಇಂಥ ಕಮೆಂಟ್ಗಳು ನೋಡಿದ್ರೆ ನಮಗೆ ಒಂಥರ ಏನೋ ಅನಿಸ್ತೈತಿ. ಹಂಗಾಗಿ ನಾನು ಒಳ್ಳೆ ಕಮೆಂಟ್ ತೆಗೆದು ನೋಡಂಗ ಇಲ್ರಿ. ಅವು ಚಲೋ ಬರಲಿ ಕೆಟ್ಟದು ಬರಲಿ, ಬಂದ್ ಅಲ್ಲೇ ಇರ್ತಾವ ಅಂಥೇಳಿ ನಾವು ಸುಮ್ಮನೆ ಆಗ್ಬಿಟ್ಟಿವಿ ನೋಡ್ರಪ್ಪ. ನಾವು ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಂಗಿಲ್ಲ.
ನಾನೇ ನೋಡ್ತಿರ್ತೇನೆ ಅವಾಗ ಅವಾಗ ಕಮೆಂಟ್ಸ್ ಅಷ್ಟೆ.
ಯಾಕಂದ್ರ ಈ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂಡು ನಾವು ಮನಿಂತ್ರ ಹೊರಗೆ ಬಂದು ಇಲ್ಲೆಲ್ಲ ನಾವು ಕಷ್ಟಪಡೋದು ನಮಗೆ ಸಾಕು ಸಾಕಾಗ್ಬಿಟ್ಟೈತೆ. ಹಂಗಾಗಿ ನಾವು ಕಮೆಂಟ್ ಬಗ್ಗೆ ತಲೆನ ಕೆಡ್ಸ್ಕೊಳ್ಳೋದು ಬಿಟ್ಬಿಟ್ಟಿವಿ ನೋಡ್ರಿ. ನೀವು ಏನಾರ ಯಾಕಂದ್ರೆ ಬೇಡ ಬೇಡ ನಮ್ಮ ಕಮೆಂಟಿಂದ ಇದನ್ನ ಬೇಡ ಅಂತಂದ್ರೆ ಬಿಟ್ಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ. ನೀವು ಏನಾರ ಯಾಕ ತಿಳ್ಕೊರಿ.
ಆಮ್ಯಾಗ ಅವ್ರ ಪ್ರಶ್ನೆ ಏನಿತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಅಣ್ಣಾರ್ದು, ಆಮ್ಯಾಗ ಅಂದ್ರೆ ನಮ್ಮ ನಮ್ಮ ದೊಡ್ಡ ಅಣ್ಣಂದು, ನಮ್ಮ ತಂಗಿದ ಸ್ವಂತ ಮನೆ ಅಂತ ಕೇಳ್ತಿದ್ರು ಅವ್ರು.
ಹ್ಮ್. ಹ್ಮ್. ಹ್ಮ್.
ಹೌದ್ರಿ, ಅವ್ರದ್ದು ಸ್ವಂತ ಮನೆ, ಇಬ್ರು ಕೂಡಿಸಿ ಜಗ ಹಿಡಿದ್ರೆ, ಇಬ್ರು ಕೂಡಿಸಿ ಮನಿನೂ ಕಟ್ಟಿದ್ರೆ.
ಕಟ್ಟಿಸಿದ್ರಿ.
ಆಮ್ಯಾಗ ಇಲ್ಲಿ ನೋಡ್ರಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಇಬ್ರು ನಮ್ಮ ಅಣ್ಣ ಆಗಲಿ ನಮ್ಮ ತಂಗಿ ಯಾರಾಗ್ಲಿ ರೀ, ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಾರ. ಮನಿ ಅಂದ್ರೇನೆ ಒಮ್ಮೆ ಹಂಗೆ ಆಗೋದಿಲ್ಲ. ಫಸ್ಟ್ ನಮ್ಮ ಅಣ್ಣ ಇಲ್ಲಿ ಬಂದಾಗ ಶೀಟಿನ ಮನಿ ಇತ್ತು, ಶೀಟಿನ ಮನಿ ಇತ್ತೆ.
ಹೌದ್ರಿ.
ಶೀಟಿನ ಮನಿನ ಏನು ಮಾಡಿದ್ರೆ ಕಷ್ಟಪಟ್ಟ ಕೆಲಸ ಮಾಡಿದ್ರೆ ಏನು ಇದೆಲ್ಲ ಮಾಡಿ ಏನು ಮಾಡಿದ್ರಿಪ್ಪ ಅಂದ್ರೆ ಅದನ್ನು ಲೋನ್ ತೆಗಿಸಿ ಆರ್ ಸಿ ಸಿ ಮನಿ ಹಾಕೊಂಡ್ರೆ.
ಹ್ಮ್. ಹ್ಮ್. ಲೋನ್ ತೆಗ್ಸಿದ್ರ ಇದನ್ನ ಮಾಡಿದ್ರ. ಹ್ಮ್. ಹ್ಮ್.
ಎಲ್ಲರೂ ಯಾರೋ ಕಷ್ಟಪಟ್ರೆ ಆಕೈತ್ರಿ, ಸುಲಭವಾಗಿ ಏನೂ ಆಗೋದಿಲ್ಲ.
ಹೌದ್ರಿ.
ಹಿಂಗಾಗಿ ನಾ ಮೊದಲು ದಿನ ಎಷ್ಟು ಕಷ್ಟಪಡ್ತೀವಿ, ನೀವೆಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ, ನೋಡ್ತೀರ ಅಂತೇಳಿ ನಮ್ಮ ಬ್ಲಾಗ ಮುಂದೆ ಹೊಕ್ಕಾವು. ಆಮ್ಯಾಗ ನೋಡ್ರಿ, ನಾವಿಲ್ಲಿ ಯಾರ ಮ್ಯಾಗೂ ಶಿಟ್ ಆಗಂಗಿಲ್ಲ. ನಾವು ಮನಿಲಿಂತ್ರ ಹೊರಗೆ ಬರಾಕ ಕಾರಣನ ಕಮೆಂಟ್.
ಹ್ಮ್.
ನಾವು ಈ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದಿಲ್ರಿಪ್ಪ ಆವಾಗ ಅಂತ ಹೇಳಿದ್ರೆ ನಾವೆಲ್ಲರೂ ಚಂದ ಇರ್ತಿದ್ವಿ.
ಈಗ ನೋಡ್ರಿ,
ಅದೇನೋ ನಮ್ದು ಕೆಟ್ಟ ಟೈಮ್ ಇತ್ತ, ಅದು ಯಾರು ಮಾಡಿದ ತಪ್ಪು ಏನು ಅದು ದೇವ್ರಿಗೆ ಗೊತ್ತದ.
ದೇವ್ರಿಗೆ ಬಿಟ್ಟದ್ದು, ನಮಗ್ ಬಿಟ್ಟದ್ದು. ಹ್ಮ್.
ಏನ ಅದು ದೇವ್ರಿಗೆ ಗೊತ್ತೆ. ನಾವಂತೂ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ, ನಮಗೆ ಯಾರ ಮ್ಯಾಗೂ ಸಿಟ್ಟಿಲ್ಲ, ಯಾರ ಮ್ಯಾಗೂ ನಮಗೆ ಏನಂತಾರ ಅದು
ಅಲ್ಲ, ಸಿಟ್ಟು ಮಾಡ್ಕೊಂಡ್ರೆ ಉಪಯೋಗ ಏನಿಲ್ರಿ. ಯಾಕಂದ್ರೆ ಈಗ ನಾವು ಒಂದು ತುತ್ತು ಅನ್ನ ಉಣ್ಣಾಕತ್ತೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ, ನೀವುಗಳು ನೋಡಿ ಸಪೋರ್ಟ್ ಮಾಡ್ತೀರಿ, ನೀವು ನಮಗೆ ಇದನ್ನ ಮಾಡ್ತೀರ ಅಂತೇಳಿ ನಾವು ಈಗ ಅದ್ರಲಿಂತ್ರ ನಾವು ಒಂದು ತುತ್ತು ಅನ್ನ ಉಣ್ಣಾಕತ್ತೀವಿ ರೀ.
ಏನಿಲ್ಲ. ನಾವು ನಾಕತ್ತೇವಿ, ನಾವು ಹೆಮ್ಮೆಲಿಂದ ಹೇಳ್ಕೊಂತೇವಿ.
ನಿಜವಾಗ್ಲೂ ಹೇಳ್ಬೇಕಂತ ಹ್ಞೂ ನೀವು ನೋಡಿ ನಮಗೆ ಸಪೋರ್ಟ್ ಮಾಡ್ತಿರಲ್ಲ, ನಮ್ಗೆ ಅದ ಒಂದು ದೊಡ್ಡ ಆಶೀರ್ವಾದ ಇದ್ದಂಗೆ ರೀ. ನಮಗೆ ನೋಡಿ ನಮಗೆ ಆಶೀರ್ವಾದ ಮಾಡಿರಿ, ನಮ್ಮ ಚಾನಲ್ ನೋಡಿರಿ, ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ನಾವು ಇಷ್ಟ ನೋಡ್ರಿ ಕೇಳ್ಕೊಳ್ಳೋದು. ಅವ್ರು ಕಮೆಂಟ್ ಮಾಡ್ಯಾರ, ಇವ್ರು ಕಮೆಂಟ್ ಮಾಡಿಲ್ಲ ಅಂತೇಳಿ ಅಂದ್ರೆ ಇವು ಇವತ್ತು ಅಷ್ಟು ಹೇಳ್ಬೇಕಾದ್ರೆ ನಮ್ಮ ಸಾನಿಯಾ ಈಗ ಕಮೆಂಟ್ ನೋಡಕತ್ತಿದ್ಲು, ಅವಾಗ ಆಕಿ ಓದಿ ಹೇಳಿದ್ಲಲ್ರಿ, ಹಾಗಾಗಿ ಈಗ ಹೇಳ್ಬೇಕಾತ್ರಿ ನಾನು.
ಆಮ್ಯಾಗ ಹೆಂಗೆ ಗೊತ್ತನೆ, ಕೆಲವೊಬ್ಬರು ತಿಳ್ಕೊಂಡಿರ್ತಾರೆ ಕಮೆಂಟ್ ಓದಂಗಿಲ್ಲ, ಕಮೆಂಟ್ ನೋಡಂಗಿಲ್ಲ ಅಂತೇಳಿ.
ಹ್ಞೂ
ನಾವು ಪ್ರತಿ ಒಂದು ಕಮೆಂಟು ನೋಡ್ತೇವ್ರಿ.
ಹ್ಞೂ ಹ್ಞೂ
ನೀವು ಒಳ್ಳೇದ ಕಮೆಂಟ್ ಮಾಡಿರಿ, ಕೆಟ್ಟದ್ದ ಮಾಡಿರಿ, ನಮಗೇನ್ರ ನೀವು ತಿದ್ದುಕೊಳ್ಳುವಂಥದ್ದು ಹೇಳ್ರಿ, ಅದನ್ನು ನೋಡ್ತೇವಿ, ತಿದ್ಕೊಂತೇವಿ. ಆ ತಪ್ಪು ನಾವು ಮತ್ತೆ ಮಾಡಕ್ಕೆ ಹೋಗಂಗಿಲ್ಲ ಏನ್ರಿ. ಇಷ್ಟೆಲ್ಲ ನಾವು ಮಾಡ್ತೇವಿ.
ಈಗ ಮೂ ಈಗ ಏನಪ್ಪ ಅಂತ ಹೇಳಿದ್ರೆ ಮೊಹರಂ ಒಂದು ಬಂದತ್ತಲ್ರಿ. ಈಗ ಕೆಲವೊಬ್ರು ಮನೆಯೊಳಗೆ ಸಮಸ್ಯೆ ಭಾಳ ಇರ್ತಾವ್ರಿ, ಅವ್ರು ದೇವ್ರಿಗೆ ಉಡಿ ಕಟ್ಟಿಸ್ಬೇಕು ಇದನ್ನ ಮಾಡ್ಬೇಕು ಅಂತಿರ್ತಾರೆ.
ಹೌದು
ಅವ್ರಿಗಷ್ಟ ನಾವು ರಿಪ್ಲೈ ಮಾಡೋದ್ರಿ, ದೇವ್ ಅವ್ರಿಗೆ ಒಳ್ಳೇದಾಗಲಿ ಅಂತಂದು ಹೇಳಿ ಅವ್ರಿಗಷ್ಟ ನಾವು. ಅದು ಬಿಟ್ಟು ಬೇರೆ ನಮ್ಮ ಬಗ್ಗೆ ಕೆಟ್ಟದ್ದು ಬರಲಿ ಒಳ್ಳೇದು ಬರಲಿ ಆ ಕಮೆಂಟಿಗೆ ಮಾತ್ರ ನಾವು ಏನು ರಿಪ್ಲೈ ಮಾಡಾಕತ್ತಿಲ್ರಿ.
ನೋಡ್ರಿ, ನಮ್ಮ ಮನಸ್ಸಿನಾಗ ಒಂದ ಒಂದು ಆಸೆ ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮಂಥ ಬಡ್ರು ಎಷ್ಟು ಮಂದಿ ಅದಾರೆ ಅವರೆಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಎಲ್ಲರಿಗೂ ಒಂದು ಕೆಲಸನೂ ಸಿಗ್ಲಿ ಅಂತೇಳಿ ನಾನು ಆ ದೇವ್ರ ಪ್ರಾರ್ಥನೆ ಮಾಡ್ತೀನಿ. ಯಾಕಂತೇಳಿದ್ರೆ ಬಡತನ ಏನಂತೇಳಿ ನಾವು ನೋಡೇವ್ರಿ. ಇಲ್ಲಿ ನಾವು ಮನೆಲಿಂದ ಹೊರಗೆ ಬಂದ್ಮ್ಯಾಗ ಒಂದು ತಿಂಗಳ ನಮಗೆ ಬಾಡಿಗೆ ಕಟ್ಟಾಕತ್ತಿದ್ರು ರೊಕ್ಕ.
ಬಾಡಿಗೆ ಕಟ್ಟಾಕಿದ್ದಿಲ್ರಿ, ನಿಮಗೆ ತೋರ್ಸೋ ದವಾಖಾನೆ ತೋರ್ಸಕ್ಕೆ ನಾವು ಎಷ್ಟು ಕಷ್ಟಪಟ್ಟಿವಿ ಅನ್ನೋದು ಆ ದೇವ್ರಿಗೆ ಗೊತ್ತು. ನಾವು ಸುಳ್ಳು ಮಾತ್ರ ಹೇಳಂಗಿಲ್ರಿ. ನಮಗೆ ಎಷ್ಟು ಕಷ್ಟಪಟ್ಟಿವಪ್ಪ ಅಂತ ಹೇಳಿದ್ರಿ ಇನ್ನೂ ನಮಗೆ ಕಷ್ಟ ಐತೆ, ನಾವು ಇನ್ನೇನು ಇದಿಲ್ರಿ.
ಅದಕ್ಕೆ ನಾವು ಅದಕ್ಕೆ ನಾನು ಇಲ್ಲಿ ಒಂದ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನಮ್ಮ ಕಷ್ಟ ಏನಂತೇಳಿ ಆ ಪರಮಾತ್ಮಗೆ ಗೊತ್ತೈತಿ, ನಾವು ಹೆಂಗೆ ಅದೇವ ಅಂತೇಳಿ ಆ ದೇವ್ರಿಗೆ ಗೊತ್ತೈತಿ. ಆಮ್ಯಾಗ ಇಲ್ಲಿ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಮನೆಗೆ ಸಾಕಷ್ಟು ಮಂದಿ ಬಂದು ಹೋಗ್ಯಾರ್ರಿ. ಅದು ಬ್ಯಾರೆ ಯಾರಲ್ರಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ಅಂತಾರು ಬಂದು ಹೋಗ್ಯಾರೆ. ಅಂಥವ್ರಿಗೆ ಸತ್ಯಕ್ಕೆ ನಾವು ಹೆಲ್ಪ್ ಮಾಡೇವಿ. ಯಾಕ್ರಿಪ್ಪ ಅಂತಿದ್ರೆ ಬಡತನ ಏನಂತೇಳಿ ನಮಗೆ ಗೊತ್ತೈತಿ. ನಾವು ಯಾ ನಾವು ಯಾವ ಟೈಮ್ ದಾಟ ಬಂದೇವಿ, ಈಗ ಅವ್ರು ಅವರು ಅದ ಟೈಮ್ದಾಗ ಅದಾರೆ. ನಮ್ಮಲಿಂತ್ರ ಏನಾರ ಹೆಲ್ಪ್ ಆಕೈತಿ, ನಮ್ಲಿಂತ್ರ ನಾವು ಮಾಡೋ ಸಹಾಯದಿಂತ್ರ ಅವ್ರಿಗೆ ಏನರ ಸ್ವಲ್ಪ ಹೆಲ್ಪ್ ಆಕೈತಿ, ಏನರ ಅವ್ರಿಗೆ ಚಲೋ ಆಕೈತಪ್ಪ ಅಂತೇಳಿದ್ರೆ ಅವ್ರಿಗೆ ಮಾಡಾಕ ತಯಾರಿದೇವು ನಾವು.
ಹೆಲ್ಪ್ ಆಗ್ಬೋದು.
ಭಾಳ ಮಂದಿಗೆ ಸಪೋರ್ಟು ಮಾಡೀವಿ, ಹೆಲ್ಪ್ ಮಾಡಿ ಕಳ್ಸೇವು ನಾವು. ನೀವು ಕಮೆಂಟ್ ಏನು ಮಾಡ್ತೀರಿ, ಏನು ತಿಳ್ಕೊಂಡು ಮಾಡ್ತೀರಿ ಅಂತೇಳಿ ನಮಗಂತೂ ಅದು ಗೊತ್ತಿಲ್ಲ. ಯಾಕಂತಿದ್ರೆ ನಾವು ಚಲೋ ಅಡ್ಗೆ ಮಾಡಿದಾಗ ಏನಂತಾರೆ ಜನ, ನೀವೇನ್ರಿ ನೀವು ಬಡ್ರೇನ, ನೀವು ಚಲೋ ಚಲೋ ಚಿಕನ್ ಮಾಡ್ಕೊ ತಿಂತೀರಿ, ಮಟನ್ ಮಾಡ್ಕೊಂಡ್ ತಿಂತೀರಿ ಹಿಂಗಂತಾರೆ. ಆಮ್ಯಾಗ ನಾವು ಒಂದೇ ಅರ್ಬಿ ಹಾಕೊಂಡ್ರಿ ಅಂತಾರೆ, ಏನ್ರಿ ಏನವ ಸಾನಿಯಾ ಮೊದಲು ನಿಮ್ಮ ಪಪ್ಪಾಗ ಡ್ರೆಸ್ ಕೊಡಿಸೆ, ಅವ್ರು ಒಂದೇ ಡ್ರೆಸ್ ಹಾಕೊಂತಾರೆ ಅಂತ ಹಿಂಗಂತಾರೆ.
ಹ್ಮ್
<laughs> ಈಗ ಯಾರಿಗೆ ಏನು ಹೇಳ್ಬೇಕಂತ ಅರ್ಥ ಆಗೋದಿಲ್ಲ. ಹಿಂಗಾಗಿ ನಾವು ಕಮೆಂಟಿನ ಬಗ್ಗೆ ಹೆಚ್ಚಿಗೆ ತಲೆ ಕೆಡ್ಸೋಂಗಿಲ್ಲ. ಯಾರಿಗೆ ಅದನ್ನು ನಾವು ತೋರಿಸುವಂತ ಹೋಗ್ತೇವಿ.
ನಮ್ದು ಜೀವನ ಹೆಂಗೈತೆ ಅದನ್ನ ನಾವು ತೋರ್ಸಕ ಇಷ್ಟ ಪಡ್ತೇವೆ ಅಷ್ಟೇ ರೀ.
ಕಷ್ಟ ಪಡ್ತೇವ್ರಿ.
ಹ್ಮ್
ಆ ಕಷ್ಟ ಈಗಲ್ಲ, ನಾವು ಸಾಯ ಮಟ ನಾವು ಕಷ್ಟ ಪಡ್ತೀವಿ. ಒಂದು ನೆಲೆಗೆ ಬಂದು ಹತ್ತು ಮಟ ನಾವು ಈ ಕಷ್ಟ ನಾವು ಕಷ್ಟಪಡೋದು, ನಾವು ಕಷ್ಟಪಡಕ್ಕೆ ನಾವು ಹಿಂದೆ ಸರಿಯಂಗಿಲ್ಲ. ಕಷ್ಟ ಪಡ್ತಿರ್ತೀವಿ ಪಡ್ತಿರ್ತೀವಿ ಪಡ್ತಿರ್ತೀವಿ. ಆದರೆ ಅನ್ಯಾಯ ಕೆಲಸ, ಒಬ್ಬರಿಗೆ ದ್ರೋಹ ಮಾಡೋ ಕೆಲಸ ಮಾಡಂಗಿಲ್ಲ. ಎಷ್ಟು ಕಷ್ಟ ನಾವು ಕಷ್ಟಪಟ್ಟು ಮುಂದೆ ಬರಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಈಗ ಬಿಡಪ್ಪ, ಈಗ ನಾವು ಬ್ಲಾಗ್ ಚಾನಲ್ ಚಾಲೂ ಮಾಡೀವಿ, ಪೇಮೆಂಟ್ ಬಂದ್ ಕುಳಿಕೊಂಡ್ರೆ ನೀವು ಒಂದು ನಾಲ್ಕು ಡ್ರೆಸ್ ತಗೋರಿ, ನಾವು ಒಂದು ನಾಲ್ಕು ಸೀರೆ ತಗೊಂತೀವಿ, ನಮ್ಮ ಮಕ್ಳಿಗೆ ಒಂದು ನಾಲ್ಕು ಡ್ರೆಸ್ ಬಲ್ಲ ಅಂದ್ರೆ ನಮ್ದು ಮುಂದೆ ಜೀವನ ಹೆಂಗೆ ನಡಿಬೇಕ್ರಿ?
ಇಷ್ಟ ನಾ ಹೇಳಕ್ಕೆ ಇಷ್ಟಪಡೋದು. ಇಲ್ಲಿ ಇಲ್ಲಿ ಹೆಂಗೈತಿ ಗೊತ್ತನ?
ಏನಿಲ್ರಿ.
ಇಲ್ಲಿ ಹೆಂಗೈತಪ್ಪ ಅಂತ ಹೇಳಿದ್ರೆ ನೋಡ್ರಿ ಫ್ರೆಂಡ್ಸ, ನಿಮ್ಮ ಮುಂದೆ ಬ್ಲಾಗ್ ಅಂತ ಹೇಳಿದ್ರೆ ನಾವು ಬರೀ ಒಳ್ಳೇದು ಒಳ್ಳೇದಷ್ಟ ತೋರ್ಸಂಗಿಲ್ಲ ನಾವು. ನನ್ನ ಕಡೆ ಇಂಥ ಮಾತು ಹೇಳಕ್ಕೆ ನಮಗೆ ಇಷ್ಟ ಆಗಂಗಿಲ್ಲ, ಆದರೂ ಇಂಥ ಮಾತೆಲ್ಲ ಹೇಳಬೇಕಾಕೈತಿ. ನನ್ನ ಕಡೆ ಇರೋದು ನಾಲ್ಕು ಶರ್ಟ್ ರೀ ಚಲೋವು, ನನ್ನ ಕಡೆ ಇರೋದು ಎರಡು ಪ್ಯಾಂಟ್, ಅದನ್ನ ಹಾಕ್ಕೊಂತೀನಿ, ಅದನ್ನ ಕಳಿತೀನಿ. ಎಲ್ಲರ ಹೋಗೋದಿತ್ರಿಪ್ಪ ಅಂದ್ರೆ ಇಲ್ರಿಪ್ಪ ಅಂತ ಹೇಳಿದ್ರೆ ನನಗೆ ಬರೀ ಟ್ರ್ಯಾಕ್ ಪ್ಯಾಂಟ್ ಇದ್ರೆ ಸಾಕು. ನನಗೇನು ಆಸೆ ಇಲ್ರಿ ಅದನ್ನ ತಗೋಬೇಕಾ ಇದನ್ನ ತಗೋಬೇಕಾ. ನನಗೆ ಒಂದೇ ಆಸೆ, ನಾಲ್ಕು ಮಂದಿ ಒಳಗೆ ನಾವು ಚಂದಾಗಿ ನಮ್ಮ ಜೀವನ ಚಂದಾಗಿ ನಾವು ನಡ್ಕೊಂಡು ಹೋಗ್ಬೇಕನ್ನೋ ಆಸೆ ಇಷ್ಟ ನಮ್ದು. ನಮಗೇನು ಲಕ್ಷ ಬರಲಿ ಎರಡು ಲಕ್ಷ ಬರಲಿ ಅಂತೇಳಿ ನಮಗೆ ದುರಾಸೆನೂ ಇಲ್ಲ, ಅಂಥ ಆಸೆನೂ ಇಲ್ಲ. ನಮಗೇನೋ ಬಂದರೂ ನಿಯತ್ಲಿಂತ್ರ ಬರಲಿ, ನಾವು ಕಷ್ಟಪಡಲಿ, ದೇವ್ರ ನುಗ್ಕೊಳ್ಳಿ. ಆಮ್ಯಾಗ ನಿಮ್ಮ ಸಪೋರ್ಟ್ಲಿತ್ರ ನಾವು ಏನೋ ಅದೇವ್ರಿಪ್ಪ ಅಂದ್ರೆ ನಿಮ್ಮ ಸಪೋರ್ಟ್ ಇತ್ರ ಅದೇವಿ ನಾವು. ನಿಮ್ಮ ಸಪೋರ್ಟ್ ಇಲ್ಲಕಂದ್ರೆ ಯಾರು ಫಿಲ್ಮ್ ಸ್ಟಾರ್ ಆಗಂಗಿಲ್ಲ, ಯಾರು ಮುಂದೆ ಬರಕ್ಕೆ ಸಾಧ್ಯ ಇಲ್ಲ. ನೀವು ಜನ ಸಪೋರ್ಟ್ ಮಾಡ್ತೀರಿ ಅಂತೇಳಿ ನಾವು ಬ್ಲಾಗ್ ಮಾಡ್ತೀವಿ, ನೀವು ನೋಡ್ತೀರಿ ಅಂತೇಳಿ ನಾವು ಬ್ಲಾಗ್ ಮುಂದಕ್ಕಾವು. ನಿಮಗೆ ಇಷ್ಟ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನೋಡ್ರಿ.